ಜಾತಿ ಓಲೈಸ್ಕೊಂಡು ಧರ್ಮ ಓಲೈಸ್ಕೊಂಡೇ ನಮ್ಮ ವೋಟ್ ಬ್ಯಾಕಿಂಗ್ ಮಾಡ್ಕೊಂಡಿದ್ದೇವೆ ಹೊರತು ಸಾಮಾನ್ಯ ಜನನ ಕಷ್ಟ ಅಂತೂ ಯಾರು ಅರ್ಥ ಮಾಡ್ಕೊಂಡಿಲ್ಲ. ನಾನಾಯಿತು, ನನ್ನ ಜೀವ ಆಯಿತು, ನಾನು ಉಳ್ಕೊಂಡಿದ್ದೆ ಅಷ್ಟೇ, ಮುಗಿದೋಯ್ತು, ಬೇರೆಯವ್ರು ಹೇಗಾದರೂ ಸಾಯಲಿ ಅನ್ನೋ ಒಂದು ಮನೋಭಾವನೆ ನಮ್ಮ ಜನಗಳಲ್ಲಿ ಇರೋವರೆಗೂ ಇದು ಯಾವುದೇ ಕಾರಣಕ್ಕೂ ಸಾಲ್ವೇಷನ್ ಏನೂ ಆಗಲ್ಲ. ಪಾಕಿಸ್ತಾನ ಮೇಲೆ ಅಟ್ಯಾಕ್ ಮಾಡಿ ಹೊಡೆದು ಹಾಕೋದು, ಅವ್ರನ್ನ ಹಾಳು ಮಾಡೋದು, ಅವ್ರನ್ನ ಚೂರು ಚೂರು ಮಾಡೋದು 2 ದಿನದ ಕೆಲಸ. ನಮಗೇನು ಪಾಕಿಸ್ತಾನ ಬಾಂಗ್ಲಾದೇಶ ಎಲ್ಲ ಒಂದು, ಬಾಂಗ್ಲಾದೇಶ ಅಂತೂ ಒಂದಿನದ ಕೆಲಸ. ನೋಡ್ಕೋಬೋದು.
ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿರೋದು, ಜೊತೆಗೆ ನನಗೆ ಪುಟ್ಟ ಮಗ ಇದ್ದಾನೆ, ನನ್ನನ್ನು ಬಿಟ್ಟುಬಿಡು ಅಂತ ಅಂಗಲಾಚಿ ಬೇಡ್ಕೊಂಡ್ರು ಒಂದು ಮಾತು ಹೇಳಿಲ್ಲ. ಜೊತೆಗೆ ನೀವಿಷ್ಟು ಖುಷಿಯಾಗಿ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಾವು ಕಷ್ಟದಲ್ಲಿದ್ದೀವಿ ಅನ್ನುವಂಥ ಹೇಳಿಕೆಗಳನ್ನು ಕೂಡ ಉಗ್ರರು ಕೊಟ್ಟಿರೋದು ಅನ್ನುವಂಥದ್ದು, ಅದಕ್ಕೆ ನೀವು ಸಾಯಿರಿ ಅಂತ ಹೇಳಿ ಹೇಳಿದ್ದು ಅಂತ ಏನ್ ಅನ್ಸುತ್ತೆ ಸರ್ ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತಿರೋದು?
ಫಸ್ಟ್ ಆಫ್ ಆಲ್ ನಾವು ಇಲ್ಲಿ ನಮ್ಮ ಲೋಕಲ್ ಜನಗಳಿದ್ದೀವಿ, ನಾವು ಅರ್ಥ ಮಾಡ್ಕೋಬೇಕು ಅವರು ತಮ್ಮ ಧರ್ಮಕ್ಕೋಸ್ಕರ ಎಷ್ಟು ಓಡಾಡ್ತಾ ಇದ್ದಾರೆ ಅಂತ. ನಾವಿಲ್ಲಿ ರಾಜಕೀಯವಾಗಿ ಏನು ಕಿತ್ತಾಡ್ತಾ ಇದ್ದೀವಿ ಪ್ರತಿಯೊಂದು ವಿಚಾರಕ್ಕೂ ಅಷ್ಟೇ, ಲೋಕಲಿಂದ ಹಿಡಿದು ಒಂದು ಊರಿನ ಪಂಚಾಯತಿಯಿಂದ ಹಿಡಿದು ಮೇಲಿನ ರಾಜಕಾರಣಿಗಳವರೆಗೂ ನಾವು ಜಾತಿ ಓಲೈಸ್ಕೊಂಡು ಧರ್ಮ ಓಲೈಸ್ಕೊಂಡೇ ನಮ್ಮ ವೋಟ್ ಬ್ಯಾಕಿಂಗ್ ಮಾಡ್ಕೊಂಡಿದ್ದೇವೆ ಹೊರತು ಸಾಮಾನ್ಯ ಜನನ ಕಷ್ಟ ಅಂತೂ ಯಾರೂ ಅರ್ಥ ಮಾಡ್ಕೊಂಡಿಲ್ಲ. ನೀವು ಫ್ರೀಯಾಗಿ ಕೊಡಿ, ಏನಾದರೂ ಕೊಡಿ, ಏನಾದರೂ ಮಾಡಿ, ಬಟ್ ಜನರನ್ನು ಆದಷ್ಟು ಯೂನಿಟಿ ಮಾಡೋದಂತ ಕೆಲಸ ಮಾಡ್ತಾಯಿಲ್ಲ. ಒಡೆದು ಹಾಳು ಮಾಡಿದ್ರು ಈಗ ಮತ್ತೆ ಅದನ್ನೇ ನಾವು ಮಾಡ್ತಾಯಿದ್ದೀವಿ, ಮುಂದಕ್ಕೂ ಅದನ್ನೇ ಮಾಡ್ತಾರೆ. ಒಡೆದು ಹಾಳು ಮಾಡಿ ಚೂರು ಚೂರು ಮಾಡ್ತಾರೆ ಹೊರತು ನಮ್ಮ ಧರ್ಮನ ಆಗ್ಬೋದು, ನಮ್ಮ ಜನನ ಆಗ್ಬೋದು, ಅದನ್ನು ಒಗ್ಗೂಡಿಸಿ ನೀವು ಮುಂದುವರೀರಿ ಅನ್ನೋ ಒಂದು ಮಾತಂತೂ ಯಾರಿಗೂ ಬರಲ್ಲ. ನಾನಾಯಿತು, ನನ್ನ ಜೀವ ಆಯಿತು, ನಾನು ಉಳ್ಕೊಂಡಿದ್ದೆ ಅಷ್ಟೇ, ಮುಗಿದೋಯ್ತು, ಬೇರೆಯವ್ರು ಹೇಗಾದರೂ ಸಾಯಲಿ ಅನ್ನೋ ಒಂದು ಮನೋಭಾವನೆ ನಮ್ಮ ಜನಗಳಲ್ಲಿ ಇರೋವರೆಗೂ ಇದು ಯಾವುದೇ ಕಾರಣಕ್ಕೂ ಆ ಒಂದು ಸಾಲ್ವೇಷನ್ ಏನೂ ಆಗಲ್ಲ. ಇದು
ಇನ್ನು ಇಂತಹ ದಾಳಿ ಆದಂತಹ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಹುಟ್ಟುವಂತಹ ಪ್ರಶ್ನೆ, ನಮ್ಮ ಮಿಲಿಟರಿ ಪಡೆ ಆಗಿರ್ಬೋದು, ವಾಯುಪಡೆ ಆಗಿರ್ಬೋದು, ಜಲಸೈನ್ಯ ಆಗಿರ್ಬೋದು, ಯಾವ ರೀತಿ ಇದೆ, ಎಷ್ಟು ಸಶಕ್ತವಾಗಿದೆ ಅನ್ನುವಂತಹ ಒಂದು ಡೌಟ್ಸ್ ಎಲ್ಲರಿಗೂ ಬರುತ್ತೆ. ಸೊ ನೀವು ಏನು ಹೇಳ್ತೀರಿ? ನಮ್ಮ ಇಂಡಿಯನ್ ಆರ್ಮಿ ಸ್ಟ್ರಾಂಗ್ ಇದೆ, ಇಂಟೆಲಿಜೆನ್ಸ್ ಬ್ಯೂರೋ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳುವಂಥದ್ದು. ಸೊ ಅದ್ರ ಮೇಲೆ ಒಂದು ರೆಸ್ಪೆಕ್ಟ್ ಕೂಡ ಇದೆ. ಸೊ ಏನು ಹೇಳ್ತೀರಿ, ಈಗ ನಮ್ಮ ಸೇನೆ ಯಾವ ರೀತಿ ಇದೆ, ನೀವು ಕೆಲಸ ಮಾಡಿರೋದ್ರಿಂದ ನಿಮ್ಗೆ ಏನು ಅನ್ಸುತ್ತೆ, ನಮ್ಮ ಆರ್ಮಿಯ ಟ್ಯಾಕ್ಟಿಕ್ಸ್ ಎಷ್ಟು ಸ್ಟ್ರಾಂಗ್ ಇದೆ ಅಂತ?
ಮೇಡಮ್, ನಮ್ಮ ಆರ್ಮಿಯ ಟ್ಯಾಕ್ಟಿಕ್ಸ್ ತುಂಬ ಸ್ಟ್ರಾಂಗ್ ಆಗಿದೆ. ನಾವು ಯಾವುದೇ ಇದನ್ನು ಫೇಸ್ ಮಾಡ್ಬೋದು, ಈವನ್ ಚೈನಾ ಸಹ ನಾವು ಫೇಸ್ ಮಾಡ್ಬೋದು ಅಷ್ಟು. ಇನ್ನು ಪಾಕಿಸ್ತಾನದ 2 ದಿನದ ಕೆಲಸ, ಪಾಕಿಸ್ತಾನ ಮೇಲೆ ಅಟ್ಯಾಕ್ ಮಾಡಿ ಒಡೆದು ಹಾಕೋದು, ಅವ್ರನ್ನ ಹಾಳು ಮಾಡೋದು, ಅವ್ರನ್ನ ಚೂರು ಚೂರು ಮಾಡೋದು 2 ದಿನದ ಕೆಲಸ. ನಮಗೇನು ಪಾಕಿಸ್ತಾನ ಬಾಂಗ್ಲಾದೇಶ ಎಲ್ಲ ಒಂದು, ಬಾಂಗ್ಲಾದೇಶ ಅಂತೂ ಒಂದಿನದ ಕೆಲಸ. ನಮ್ಮಲ್ಲಿ ಅಷ್ಟು ಸಶಕ್ತವಾಗಿದೆ, ಅಷ್ಟು ಮ್ಯಾನ್ ಪವರ್ ಇದೆ. ಇಡೀ ವಿಶ್ವದಲ್ಲೇ ನಮ್ಮದು 4ನೇ ಸ್ಥಾನದಲ್ಲಿ ಇದೀವಿ ನಾವು. ಆರ್ಮಿಲಾಗ್ಬೋದು, ನಮ್ಮ GDPಲಾಗ್ಬೋದು, ಎಲ್ಲರಲ್ಲೂ ಆಗ್ಬೋದು. ನಮ್ಮನ್ನು ಒಡೆಯೋದೇನು ನಮಗೇನು ದೊಡ್ಡ ವಿಚಾರ ಅಲ್ಲ. ಒಡೆಯೋದು ಅದರಲ್ಲಿ ಅಮಾಯಕರು ಸಾಯ್ತಾರೆ, ಎಲ್ಲರೂ ಸಾಯ್ತಾರೆ. ಬಟ್ ಇಂಥ ಪರಿಸ್ಥಿತಿ ಬಂದಾಗ ನಾವು ಅಮಾಯಕರ ಬಗ್ಗೆ ಯೋಚನೆ ಮಾಡೋಕ್ಕಾಗಲ್ಲ. 2ರಿಂದ 3 ದಿನ ನಮ್ಮ ಇಂಡಿಯನ್ ಆರ್ಮಿಗೆ, ಇಂಡಿಯನ್ ಡಿಫೆನ್ಸ್ಗೆ, ಇಂಡಿಯನ್ ಆರ್ಮಿ ಅಂತಲ್ಲ, ಏರ್ ಫೋರ್ಸ್ ಆಗ್ಬೋದು, ನೇವಿ ಆಗ್ಬೋದು, ಬೇರೆ DRDOs ಆಗ್ಬೋದು, ಎಲ್ಲರೂ ಡಿಫೆನ್ಸ್ ಅಂತ ಬಂದು ಅವರೆಲ್ಲರೂ ಬರ್ತಾರೆ. ಇವ್ರಿಗೇನು ಪಾಕಿಸ್ತಾನ ದೊಡ್ಡ ವಿಚಾರ ಅಲ್ಲ. ಅವರ ಮನೆಗಳಲ್ಲಿ ನುಗ್ಗಿ ಹೊಡೆಯುವಂಥ ಕೆಪಾಸಿಟಿ ನಮ್ಮಲ್ಲಿ, ನಮ್ಮ ಜನಸಂಖ್ಯೆ ಇದೆ. ಅದೇ ರೀತಿ ನಾವು ಮುಂದೆ ಹೋಗ್ತೀವಿ ಅಂದರೆ ನಮ್ಮ ಹಿಂದೆ ಕೂತಿರೋಂಥ ನಮ್ಮ ಯುವಕರು ಅವರೂ ಬರ್ತಾರೆ. ನಾವು ಸತ್ತರೆ ಪರವಾಗಿಲ್ಲ, ಬಟ್ ಹಿಂದೆ ಇರೋರು ನಮ್ಮನ್ನು ಇದು ಮಾಡ್ತಾರೆ ಅನ್ನೋ ಒಂದು ಭಾವನೆ. ನಾವು ಮುಂದೆ ಹೋದಾಗ ಅವ್ರು 100% ಬರ್ತಾರೆ. ನಮ್ಮ ನಮ್ಮ ಭಾರತ ಸೇನೆಗೆ ಯಾವುದೇ ಒಂದು ತೊಡಕಿಲ್ಲ ಅವ್ರನ್ನ ಹಾಳು ಹೊಡೆಯುವಂಥದ್ದು. ಅಷ್ಟು ಸಶಕ್ತವಾಗಿದೆ. ಇಂಟೆಲಿಜೆನ್ಸ್ ಆಗ್ಬೋದು, ಪ್ರತಿಯೊಂದೂ ಆಗ್ಬೋದು. ಈಗಲೇ ಅಂತಲ್ಲ, ಮುಂಚೆಯಿಂದನೂ ಆ ಒಂದು ಕೆಪಾಸಿಟಿ ಇದೆ. ಮುಂಚೆ ನಮ್ಮಲ್ಲಿ ಹಣ ಇರ್ತಿಲ್ಲ, ಈಗ ಹಣ ಇದೆ ನಮ್ಮ ಹತ್ರ. ಆದ್ದರಿಂದ ನಾವು ಇನ್ನೂ ತುಂಬ ಡೆವಲಪ್ಮೆಂಟ್ ಆಗ್ತಾನೇ ಇದೆ.
ಸರ್, ಅಲ್ಲಿ ಈಗ ಬಂದಿದ್ದು 4 ಜನ ಅಂತ ಹೇಳಿ. ಸೊ ಇಲ್ಲಿ ಸೆಕ್ಯೂರಿಟಿ ಕೊಡೋದಕ್ಕೂ ಕೇಂದ್ರ ಸರ್ಕಾರದಿಂದ ಆಗಿಲ್ಲ. ಡೈರೆಕ್ಟ್ ಅದು ಅಲ್ಲಿ ಸರ್ಕಾರ ಇಲ್ಲದೆ ಇರೋದ್ರಿಂದ ನಮ್ಮ ಅಮಿತ್ ಶಾ ಅವರ ಅಂಡರಿಗೆ ಆ ಒಂದು ಪ್ರದೇಶ ಬರುತ್ತೆ. ಅವರು ಲೆಫ್ಟಿನೆಂಟ್ ಗವರ್ನರಿಗೆ ಏನಾದರೂ ಡೈರೆಕ್ಷನ್ಸ್ ಕೊಟ್ಟಿದ್ದಿದ್ರೆ ಅವರು ಅಲ್ಲಿ ಏನಾದರೂ ಮಾಡುವಂತಹ ಒಂದು ಇದು. ಇವರೇ ಸೆಕ್ಯೂರಿಟಿ ಕೊಡಲ್ಲ ಅಂದರೆ ಅಟ್ಲೀಸ್ಟ್ ಜನರಿಗಾದರೂ ಗನ್ ಲೈಸೆನ್ಸ್ ಕೊಟ್ಬಿಡ್ಬೇಕಿತ್ತಲ್ವ ಸರ್? ಜನರಿಗೆ ಕೊಟ್ಟರೆ ಅದು ಭಯ ಇವರಿಗೆ, ಇವ್ರು ಹೊಡ್ಕೊಂಡು ಏನಾದರೂ ಮಾಡ್ಕೊಂಡ್ಬಿಡ್ತಾರೆ ಎಲ್ಲರಿಗೂ ಲೈಸೆನ್ಸ್ ಕೊಟ್ಟರೆ ಅಂತ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಮೇಡಮ್, ಜನರಿಗೆ ಲೈಸೆನ್ಸ್ ಕೊಡೋದು,
ಅಲ್ಲಿ ಅವತ್ತು 4 ಜನ ಇದ್ರು ಸರ್, ಇಲ್ಲಿ ಒಂದು 10 ಜನದ ಹತ್ರ ಗನ್ ಇದ್ದಿದ್ರು ಕೂಡ ಅಟ್ಲೀಸ್ಟ್ ಅವರು ಶೂಟ್ ಮಾಡಿ ಏನಾದ್ರು ಅವರನ್ನ ಅವರು ಸೇಫ್ ಮಾಡ್ಕೊಳ್ಳುವಂತ ಕೆಲಸ ಆದ್ರೂ ಮಾಡ್ತಿದ್ರು. ಏನ್ ಹೇಳ್ತೀರಿ?
ಮೇಡಮ್, ಲೈಸೆನ್ಸ್ ಕೊಡೋದು ಬಿಡೋದು ಸರ್ಕಾರಕ್ಕೆ ಬಿಟ್ಟಿದ್ದು. ರೀಸನ್ ಏನಂದರೆ ಲೈಸೆನ್ಸು ಈಗಿನ ಪರಿಸ್ಥಿತಿ ಎಲ್ಲ ಮುಂಚೆಯಿಂದ ಅಷ್ಟು ಲೈಸೆನ್ಸ್ ಕೊಟ್ಟರೆ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದೇ ತುಂಬ ಜನ. ಯಾರು ಅಷ್ಟೇ ತಮ್ಮ ಪಾಕೆಟಲ್ಲಿ ಇಟ್ಕೊಳ್ಳೋ. ಹೀಗೆ ನೋಡ್ತಿದ್ದೀರಾ ನೀವು ರೋಡ್ ರೇಜಸ್ ಹೇಗಾಗ್ತಿದೆ ಅಂತ. ಸಣ್ಣ ಸಣ್ಣ ವಿಚಾರಕ್ಕೆ ಯಾರೋ ಒಬ್ಬ ಗಾಡಿ ಟಚ್ ಮಾಡಿದ್ರೆ ಸಾಕು, ಅದಕ್ಕೆ ಅರೋಗೆಂಟ್ ಆಗ್ತಾರೆ, ಅವ್ನಿಗೆ ಹೊಡಿದಾಕ್ತಾರೆ, ಇದು ಮಾಡ್ತಾರೆ, ಅವನು ರಕ್ತ ಬರೋಂಗೆ ಹೊಡಿತಾರೆ. ಆ ಗನ್ ಏನಾದರೂ ಕೊಟ್ಬಿಟ್ರೆ ನೀವು ಅಲ್ಲಿ 26 ಜನ ಸಾಯೋದಲ್ಲ ಮೇಡಮ್, ಇಲ್ಲಿ 250 ಜನ ಸಾಯಿಸ್ಬಿಡ್ತಾರೆ ಪ್ರತಿಯೊಬ್ಬರೂ. ಅದೊಂದು ನಾನು ಹೇಳ್ತೀನಿ. ಬಟ್ ಮೋಸ್ಟಾಗಿ ನಾನು ಹೇಳ್ತೀನಿ, ಅಲ್ಲಿದ್ದಂಥ CRPF camp ಅವರದ್ದು 100% ತಪ್ಪಿದೆ. ಅಲ್ಲಿ ಇನ್ಫಾರ್ಮೇಷನ್ ಹೋಗಿರುತ್ತೆ, ಅಲ್ಲಿ ಮೇಲೆ ಡಿಪ್ಲಾಯ್ ಮಾಡಬೇಕು, ಪ್ರೊಟೆಕ್ಷನ್ ಕೊಡಬೇಕು ಅನ್ನೋದನ್ನು ಫಸ್ಟು ಅಲ್ಲಿದ್ದಂಥ ಕ್ಯಾಂಪ್ ಕಮಾಂಡೆಂಟ್ ಆಗ್ಬೋದು, ಅವರು CRPF battalion commandant ಆಗ್ಬೋದು, ಅವ್ರನ್ನ ಇದಕ್ಕೆ ಜವಾಬ್ದಾರಿ ತೊಗೊಳಂಗೆ ಮಾಡಬೇಕು. ನಾವು ಸುಮ್ಮನೆ ಈಗ ರಾಜನಾಥ್ ಅವ್ರು ಆಗ್ಬೋದು, ಅಮಿತ್ ಶಾ ಅವ್ರು ಆಗ್ಬೋದು, ನೀನು ಹೋಗಬೇಡ ಅಂತ ಯಾರಿಗೂ ಹೇಳಲ್ಲ. ನಿಮಗೆ ನೀವು ನನಗೆ ಕೆಲಸ ಮಾಡ್ತೀನಿ, ನನ್ನ ಜವಾಬ್ದಾರಿ ಇದೆ. ನಾನು ಇಂಥ ಕಂಪ್ನೀಲಿ ಕೆಲಸ ಮಾಡ್ತೀನಿ, ನನಗೆ ಅದೇ ಜವಾಬ್ದಾರಿ ಇದೆ. ನಾನೇನು ಆ್ಯಕ್ಷನ್ ತೊಗೋಬೇಕು ನನ್ನ ಕೆಲಸ ಅದು. ನೀವು ಆ ಆ್ಯಕ್ಷನ್ ತೊಗೊಳ್ದಿರೋದು ಅವ್ರ ತಪ್ಪದು. ನಾನು CRPF battalion ಏನಿದೆ ಅವ್ರದ್ದು ಅಂತ ನಾನು ತಪ್ಪು ಹೇಳ್ತೀನಿ. ನಾವು ಒಬ್ಬ ಸೋಲ್ಜರ್ಗೆ ನಾನು ಹೋಗು ಅಂತಂದರೆ ಹೋಗೇ ಹೋಗ್ತೀನಿ, ಹೋಗಲ್ಲ ಅಂತ ಯಾರೂ ಹೇಳಲ್ಲ. ಒಂದು ಆರ್ಡ್ರ್ ಕೊಡಬೇಕಷ್ಟೇ. ಅವ್ರು ಯಾಕೆ ಆರ್ಡ್ರ್ ಕೊಟ್ಟಿಲ್ಲ ಅನ್ನೋದು ಅವ್ರ ಬಾಯಿಂದ ಕೇಳಬೇಕು.
ಅಲ್ಲಿ ಮುಸ್ಲಿಮರ ಸಂಖ್ಯೆನೇ ಜಾಸ್ತಿ ಇದೆಯಾ ಹೇಗೆ ಅಂತ?
ಹೌದು ಮೇಡಮ್, ಇವಾಗ ಶ್ರೀ ಜಮ್ಮು ಕಾಶ್ಮೀರ ಅಂದಮೇಲೆ ಜಮ್ಮುಲ್ಲಿ ಬಿಟ್ಟು ಶ್ರೀನಗರಲ್ಲಿ ಮುಸ್ಲಿಮರ ಸಂಖ್ಯೆನೇ ಜಾಸ್ತಿ ಇದೆ. 95-96% ಅವರೇ ಇದ್ದಾರೆ.
ಹಾಗಾದ್ರೆ ಆಬ್ವಿಯಸ್ಲಿ ಅವ್ರು ಸಪೋರ್ಟ್ ಮಾಡೇ ಮಾಡ್ತಾರಲ್ವ?
ಹೌದು ಮೇಡಮ್, 100% ಸಪೋರ್ಟಲ್ಲಂತೂ ಡೌಟೇ ಇಲ್ಲ. ಅವ್ರೇನು ಇನ್ಕಮ್ ಬರ್ತಾ ಇದೆ, ಇನ್ಕಮ್ ನಡೀತಾ ಇದೆ, ಹೋಗ್ತಾ ಇದೆ. ಈಗ ಹೇಳಿದ್ನಲ್ಲ ಫಸ್ಟೇ ನಿಮಗೆ, ಈ ಥರ ನಮ್ಮನ್ನು ಕರ್ಕೊಂಬಂದರು ಅಂತ. ಅವರು ನಮ್ಮನ್ನು ಕರ್ಕೊಂಬರೋದಕ್ಕೆ ಕಾರಣ ಒಂದು, ಅವ್ರದ್ದು ರೆವಿನ್ಯೂ ಹೋಗುತ್ತೆ, ನಾವು ಅಲ್ಲೇ ಸತ್ತೋದ್ರೆ.
ಅಂದ್ರೆ ನಿಮಗೆ ಕುದುರೆ ಸವಾರರಿಗೆ ಎಲ್ಲೋ ಒಂದು ಕಡೆ ಅಲ್ಲಿ ದಾಳಿ ಆಗುತ್ತೆ, ನೆಕ್ಸ್ಟ್ 1 or 2 ಅವರ್ಲಿ ದಾಳಿ ಆಗ್ಬೋದು ಅನ್ನುವಂತಹ ಮೆಸೇಜ್ ಪಾಸ್ ಆಗಿದೆ. ಹಾಗಾಗಿ ಅವ್ರು ನಿಮ್ಮನ್ನ ಕೆಳಗೆ ಕರ್ಕೊಂಡು ಬಂದ್ರು ಅನ್ನುವಂಥದ್ದು ಹೇಗೆ?
100ಕ್ಕೆ 100ರಷ್ಟು ಇದೊಂದು ಕರೆಕ್ಟ್.
ಅವರು ಯಾಕಂದರೆ ಅವರು ಮೇಲ್ಗಡೆ ಮೊದಲು ಅವ್ರಿಗೆ ಮುಂಚೆ ಗೊತ್ತಿಲ್ಲ ಅಂದ್ರೂ ಅಲ್ಲಿ ಕುದುರೆಗಳನ್ನ ಮೇಯಿಸೋದಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲೇ ನಮ್ಮನ್ನು ಕರ್ಕೊಂಡು ಹೋಗಿರೋ ಕುದುರೆಗಳನ್ನ ಮೇಯಿಸೋದಕ್ಕೆ ಅಲ್ಲಿ ಸುತ್ತಮುತ್ತ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಾಗ ಅವ್ರು ಅಬ್ಸರ್ವ್ ಮಾಡಿರ್ತಾರೆ ಎಲ್ಲ. ಯಾಕಂದ್ರೆ ಇದು ಇಷ್ಟು ಅಗಲ ಇದೆ ನೋಡಿ, ಈಗ ಮರಗಳು ಗಿಡಗಳೆಲ್ಲ ಇದೆ. ಈ ಮರಗಳ ಹಿಂದೆ ಯಾರು ಯಾರು ಹೋಗ್ತಿರ್ತಾರೆ, ಕುದುರೆಗಳೆಲ್ಲ ಕಡೆ ಓಡಾಡುತ್ತೆ, ಮರದ ಕೆಳಗಡೆ ಓಡಾಡುತ್ತೆ ಇಲ್ಲ. 100% ಅವ್ರು ನೋಡಿರ್ತಾರೆ. ಅವ್ರು ನೋಡಿ ಇರದೆ ಅವರು ನಮ್ಮ ಹತ್ರ ಬಂದು ಕರ್ಕೊಂಡು ಹೋಗ್ಬೇಕು ಅಂತಂದರೆ ಆ ಪರ್ಟಿಕ್ಯುಲರ್ ಟೈಮಲ್ಲೇ ಅವ್ರು ಬರ್ತಾರೆ ಅಂತಂದರೆ ಇದು ಆಶ್ಚರ್ಯನಲ್ವಾ? ಇದು not A coincident, ಇದು ಕೋಇನ್ಸಿಡೆಂಟ್ ಅಲ್ಲ ಅಂತ ನಾನು ಹೇಳ್ತೀನಿ.